ನಮಸ್ಕಾರ ಎಲ್ಲರಿಗೂ. ಇಂದು ತಾಯಿ ಚಾಮುಂಡೇಶ್ವರಿಯ ಜನ್ಮದಿನ. ಈ ದಿನದಂದು ಈ ಕಥೆಯನ್ನು ಕೇಳಿದರೆ ನಮ್ಮ ಪಾಪಗಳು ನೀಗುತ್ತವೆ, ಮನಸ್ಸಿಗೆ ಶಾಂತಿ ಸಿಗುತ್ತದೆ ಮತ್ತು ಜೀವನದಲ್ಲಿ ಸದಾ ನಗು ಕಾಣುತ್ತೇವೆ. ನಾವು ಕೇಳಲಿರುವ ತಾಯಿ ಚಾಮುಂಡೇಶ್ವರಿ ದೇವಿಯ ಮಹಿಮೆಯಾದ ಒಂದು ಪವಿತ್ರ ಕತೆ. ಬನ್ನಿ ಕಥೆಯನ್ನು ಆರಂಭಿಸೋಣ. ಅದಕ್ಕೂ ಮುಂಚೆ ಈ ಕಥೆಯನ್ನು ಯಾರೂ ಅರ್ಧದಲ್ಲಿ ಬಿಡಬಾರದು, ಪೂರ್ತಿ ಕಥೆಯನ್ನು ಕೇಳಬೇಕು. ಇದರಿಂದ ಎಲ್ಲ ಜೀವನದ ಪಾಪಗಳು ತೊಲಗಿ ನೆಮ್ಮದಿ, ಶಾಂತಿ, ಸುಖ ನಮ್ಮದಾಗುತ್ತದೆ. ಪ್ರಾಚೀನ ಕಾಲದಿಂದಲೂ ದೇವತೆಗಳು ಮತ್ತು ದೈತ್ಯರ ನಡುವೆ ಯುದ್ಧ ನಡೆಯುತ್ತಿತ್ತು. ಒಂದು ದಿನ ಮಹಿಷಾಸುರ ಎಂಬ ಭೀಕರ ದೈತ್ಯನು ದೇವಲೋಕವನ್ನು ಜಯಿಸಿ ದೇವತೆಗಳನ್ನು ಪರಾಜಯಗೊಳಿಸಿದನು. ಬ್ರಹ್ಮನಿಂದ ಅವನು ಆಶೀರ್ವಾದ ಪಡೆದು, ಯಾರು ಪುರುಷರಾಗಿರುತ್ತಾರೋ ಅವರು ನನ್ನನ್ನು ಕೊಲ್ಲಲಾಗದು ಎಂದು. ಈ ಕಾರಣದಿಂದ ದೇವಾನುದೇವತೆಗಳು, ಇಂದ್ರಾದಿ ದೇವತೆಗಳು ಬೆದರಿದರು. ಆಗ ದೇವತೆಗಳೆಲ್ಲ ಯೋಚಿಸಿ ದೇವತೆಗಳು ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ ತಾಯಿ ದುರ್ಗೆಯ ರೂಪವನ್ನು ಸೃಷ್ಟಿಸಿದರು. ಅವರಲ್ಲಿ ಅತಿ ಕ್ರೂರವಾದ ಶಕ್ತಿಶಾಲಿಯಾದ ರೂಪವೇ ತಾಯಿ ಚಾಮುಂಡೇಶ್ವರಿ. ತಾಯಿ ಚಾಮುಂಡೇಶ್ವರಿ ಸಿಂಹದ ಮೇಲೆ ಕುಳಿತು ಚಕ್ರ, ತ್ರಿಶೂಲ, ತಲವಾರ, ಧನಸ್ಸು ಇತ್ಯಾದಿ ಆಯುಧಗಳಿಂದ ಅಲಂಕೃತರಾಗಿದ್ದಾರೆ. ಮಹಿಷಾಸುರನ ವಿರುದ್ಧ ಯುದ್ಧ ಆರಂಭಿಸಿದರು. ಆ ಯುದ್ಧ ಎಷ್ಟು ದಿನಗಳು ನಡೆಯಿತೋ, ಕೊನೆಗೆ ತಾಯಿ ಕ್ರೂರ ರೂಪದಲ್ಲಿ ಮಹಿಷಾಸುರನ ಶಿರಚ್ಛೇದನ ಮಾಡಿ ಲೋಕಕ್ಕೆ ಶಾಂತಿ ತಂದುಕೊಟ್ಟರು. ಈ ಮೂಲಕ ತಾಯಿ ಮಹಿಷಾಸುರಮರ್ದಿನಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾದರು. ಅಂದಿನಿಂದ ಚಾಮುಂಡೇಶ್ವರಿಯನ್ನು ಮಹಿಷಾಸುರಮರ್ದಿನಿ ಎಂಬ ಇನ್ನೊಂದು ಹೆಸರಿನಿಂದಲೂ ಸಹಿತ ಕರೆಯುತ್ತಾರೆ. ಈ ಮಹಿಮೆಯ ನೆನಪಿಗಾಗಿ ಕರ್ನಾಟಕದ ಮೈಸೂರು ನಗರದಲ್ಲಿ ಸ್ಥಿರವಾದ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ದೇವಿಯ ಮಂದಿರವನ್ನು ನಿರ್ಮಿಸಲಾಯಿತು. ಇದು ನಾಡದೇವಿ ದೇವಾಲಯವಾಗಿ ಪ್ರಸಿದ್ಧಿಯಾಗಿದೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ದರ್ಶನಕ್ಕಾಗಿ ಬರುತ್ತಾರೆ. ವಿಶೇಷವಾಗಿ ಆಷಾಢ ಮಾಸದಲ್ಲಿ ಮತ್ತು ವಿಜಯದಶಮಿಯ ದಿನ ಈ ದೇವಿಯ ಪುರಾಣ ಪ್ರಸಿದ್ಧಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಒಮ್ಮೆ ಮೈಸೂರು ಸಮೀಪದ ಒಂದು ಹಳ್ಳಿಯಲ್ಲಿ ಮಲ್ಲವ್ವ ಎಂಬ ಬಡ ಮಹಿಳೆ ಇದ್ದಳು. ಅವಳಿಗೆ ಮಕ್ಕಳಿಲ್ಲದೆ ದುಃಖ ಪಡುತ್ತಿದ್ದಳು. ದುಡ್ಡಿಲ್ಲದ ಕಷ್ಟ, ಆರೋಗ್ಯಹೀನ ದೇಹ. ಒಂದು ದಿನ ಅವಳು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿಯ ಮುಂದೆ ಅಳುತ್ತಾ ಪ್ರಾರ್ಥಿಸಿದಳು.
ತಾಯಿ, ನನ್ನ ಬದುಕಿಗೆ ಬೆಳಕಾಗಿ ಬಾ, ನಾನು ಮಕ್ಕಳಿಲ್ಲದೆ ತುಂಬ ಸಂಕಟ ಪಡುತ್ತಿದ್ದೇನೆ, ನನಗೆ ಮಕ್ಕಳಿಂದಾಗಿ ಸಂತೋಷವಾಗಲಿ, ನನ್ನ ಪ್ರಾರ್ಥನೆಯನ್ನು ಈಡೇರಿಸು ಎಂದು ಬೇಡಿದಳು. ತಾಯಿ ಚಾಮುಂಡೇಶ್ವರಿಗೆ ಅವಳ ಪ್ರಾರ್ಥನೆ ಕೇಳಿತು. ಅವಳ ಪ್ರಾರ್ಥನೆಗೆ ಕಿವಿಗೊಟ್ಟು ತಾಯಿ ಮಲ್ಲವ್ವನಿಗೆ 3 ತಿಂಗಳೊಳಗೆ ಒಂದು ಸುಂದರವಾದ ಮಗು ಹುಟ್ಟಿತು. ನಂತರ ಅವಳ ಗಂಡನಿಗೆ ಉತ್ತಮ ಕೆಲಸ ಸಿಕ್ಕಿತು. ಮನೆ ತುಂಬ ಧನ್ಯತೆ. ಇವತ್ತು ಮಲ್ಲವ್ವನ ಮಗು ಚಾಮುಂಡೇಶ್ವರಿ ಮಳಿಗೆಯಲ್ಲಿ ಸೇವೆ ಮಾಡುತ್ತಿದ್ದಾಳೆ ಎಂಬ ಪ್ರತೀತಿ ಇದೆ. ತಾಯಿ ಚಾಮುಂಡೇಶ್ವರಿಯು ಇಂದಿಗೂ ನಿಜವಾದ ಭಕ್ತರ ಪ್ರಾರ್ಥನೆಯನ್ನು ಕೇಳುತ್ತಾರೆ. ಅವರ ಮುಂದೆ ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿದರೆ ಯಾವುದೇ ಸಂಕಟದಲ್ಲಿ ಆದರೂ ಆ ಭಕ್ತರನ್ನು ಕಾಪಾಡುತ್ತಾರೆ. ಅವರ ಕ್ರೂರ ರೌದ್ರತನ ರೂಪ ದುಷ್ಟರ ಎದುರಿಗೆ ಮಾತ್ರ, ಸಜ್ಜನರ ಮುಂದೆ ತಾಯಿ ದಯಾಮಯಿ. ತಾಯಿಯನ್ನು ಪ್ರಾರ್ಥಿಸಿದರೆ ಎಲ್ಲ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸುತ್ತಾರೆ. ಇದೊಂದು ಪವಿತ್ರ ತಾಯಿ ಚಾಮುಂಡೇಶ್ವರಿಯ ದೈವಿ ಕತೆ. ಇಂಥ ಮಹಾದೇವಿಯು ಹುಟ್ಟಿದ ದಿನ ಆಚರಿಸುವುದು ನಮ್ಮೆಲ್ಲರ ಪುಣ್ಯ. ನಾವು ಸದಾ ತಾಯಿ ಚಾಮುಂಡೇಶ್ವರಿಯನ್ನು ನೆನೆಯೋಣ. ಜೈ ಚಾಮುಂಡೇಶ್ವರಿ ತಾಯಿ. ನಮ್ಮ ಜೀವನದಲ್ಲಿ ಆಕೆ ಶಕ್ತಿ, ಶಾಂತಿ ಮತ್ತು ಸುಖವನ್ನು ನೀಡಲಿ. ಇಲ್ಲಿಗೆ ತಾಯಿ ಚಾಮುಂಡೇಶ್ವರಿಯ ಕಥೆಯು ಮುಕ್ತಾಯವಾಗಿದೆ. ಯಾರು ಕಥೆಯನ್ನು ಕೇಳುತ್ತಿರುವಿರೋ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಧನ್ಯವಾದಗಳು.